ಕೇವಲ ಇಪ್ಪತ್ತೈದು ಸಾವಿರ ಕೊಟ್ಟರೆ ಸಾಕು, ಈ ಮಾರುತಿ ಸುಜುಕಿ ಸ್ವಿಫ್ಟ್ ಕಾರ್ ನಿಮ್ದಾಗುತ್ತೆ. ಹೌದು ವೀಕ್ಷಕರೇ, ಈ ಗಾಡಿಗೆ ಇಪ್ಪತ್ತೈದು ಸಾವಿರ ಕೊಟ್ಟರೆ ಸಾಕು, ಈ ಗಾಡಿ ನಿಮ್ದಾಗುತ್ತೆ. ಈ ಗಾಡಿ ಮೇಲೆ ಲೋನ್ ಇದೆ. ಇಪ್ಪತ್ತೈದು ಸಾವಿರ ಕೊಟ್ಟರೆ ಸಾಕು, ಇನ್ನು ಗಾಡಿ ಮೇಲೆ ಇರೋ ಲೋನ್ ನಿಮಗೆ ಕಂಟಿನ್ಯೂ ಸಿಕ್ಬಿಡುತ್ತೆ. ನಿಮಗೆ ಈ ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ಹಾಗೆ ಗಾಡಿ ಓನರ್ ಮೊಬೈಲ್ ನಂಬರ್ ಬೇಕಂದ್ರೆ ನಿಮಗೆ ಈ ವಿಡಿಯೋವನ್ನು ಎಲ್ಲಿ ಸ್ಕಿಪ್ ಮಾಡಬೇಡಿ. ಈ ವಿಡಿಯೋವನ್ನು ನೀವು ಪೂರ್ತಿ ನೋಡಿದ್ರೆ ನಿಮಗೆ ಈ ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ದೊರೆಯುತ್ತದೆ. ಈ ಗಾಡಿ ಬಗ್ಗೆ ಡೀಟೇಲ್ಸ್ ಗಾಡಿ ಓನರ್ ಮೊಬೈಲ್ ನಂಬರ್ಗೆ ಫೋನ್ ಮಾಡಿಬಿಟ್ಟು ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಇನ್ಯಾರಲ್ಲ ನಮ್ಮ ಒಂದು N B N Kannada YouTube channel ಅನ್ನು ಸಬ್ಸ್ಕ್ರೈಬ್ ಮಾಡದೇ ಈ ವಿಡಿಯೋ ನೋಡ್ತಾ, ದಯವಿಟ್ಟು ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದ ಬೆಲ್ಲನ್ನು ಆಲ್ ಸೆಟ್ ಮಾಡ್ಕೊಳ್ಳಿ. ಡೈಲಿ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ನಾಲ್ಕರಿಂದ ಐದು ಗಾಡಿ ವಿಡಿಯೋ ಅಪ್ಲೋಡ್ ಮಾಡ್ತೀವಿ ನಾವು. ನಿಮ್ಗೆ ಇಷ್ಟವಾದ ಗಾಡಿ ನಮ್ಮ ಒಂದು N B N Kannada YouTube channel ತಗೋಬಹುದು. ಹಾಗೆ ವೀಕ್ಷಕರು, ಈ ವಿಡಿಯೋವನ್ನು ಆದಷ್ಟು ಎಲ್ಲರಿಗೂ ಶೇರ್ ಮಾಡಿ, ಗಾಡಿ ತೊಗೊಳೋರು ತುಂಬಾ ಹೆಲ್ಪ್ ಆಗುತ್ತೆ. ಹಾಗೆ ವಿಡಿಯೋಗೆ ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಈ ಗಾಡಿನ ತಗೋಬೇಕಂತ ಅನ್ಕೊಂಡಿದ್ದವರು ಮುಂಚಿತವಾಗಿ ಗೂಗಲ್ ಪೇ, ಫೋನ್ ಪೇ ಮುಖಾಂತರ ಅಮೌಂಟ್ ಪೇ ಮಾಡಕ್ಕೆ ಹೋಗಬೇಡಿ. ಡೈರೆಕ್ಟ್ ಆಗಿ ಗಾಡಿ ಲೊಕೇಶನ್ಗೆ ಹೋಗ್ಬಿಟ್ಟು ಗಾಡಿ ಎಲ್ಲ ಚೆಕ್ ಮಾಡಿ, ಗಾಡಿ ಡಾಕ್ಯುಮೆಂಟ್ ಸರಿ ಇದ್ರೆ ಮಾತ್ರ ಈ ಗಾಡಿ ತಗೊಳ್ಳಿ. ಈ ಗಾಡಿ ವಿಷಯದಲ್ಲಿ ನೀವು ಯಾವುದೇ ರೀತಿ ವ್ಯವಹಾರ ಮಾಡಿದಲ್ಲಿ ಸಂಪೂರ್ಣ ಜವಾಬ್ದಾರಿ ನೀವಾಗಿರ್ತಾರೆ. ಎಚ್ಚರಿಕೆಯಿಂದ ವ್ಯವಹಾರ ಮಾಡಿ. ಹಾಗೆ ವೀಕ್ಷಕರು, ಈ ಗಾಡಿ ನಿಮಗೆ ಏನೋ ಒಂದು ಆಕ್ಸಸರೀಸ್ ಬೇಕಾಗಿದ್ದಲ್ಲಿ ಪ್ರತಿಯೊಂದು ಈ ಗಾಡಿದ ಆಕ್ಸಸರೀಸ್ ನಾವು ಈ ವಿಡಿಯೋ Kannada ಟೈಟಲ್ ಲಿಂಕ್ ಮಾಡಿಟ್ಟಿರ್ತೀವಿ. ಹೋಗಿ ಆ ಲಿಂಕ್ ಕ್ಲಿಕ್ ಮಾಡಿ ನೀವು ಡೈರೆಕ್ಟ್ ಆಗಿ ಪರ್ಚೇಸ್ ಮಾಡಬಹುದು. ಈ ಗಾಡಿದ ನಿಮಗೆ ಏನೋ ಒಂದು ಆಕ್ಸಸರೀಸ್ ಬೇಕಾಗಿದ್ದಲ್ಲಿ ಈ ವಿಡಿಯೋ Kannada ಟೈಟಲ್ ನೋಡಿದ್ರೆ ಸಿಕ್ಬಿಡುತ್ತೆ. ನಿಮಗೆ ಗಾಡಿ ಓನರ್ ಮೊಬೈಲ್ ನಂಬರ್ ಬೇಕಂದ್ರೆ ಈ ವಿಡಿಯೋ Kannada ಟೈಟಲ್ ಅಲ್ಲಿ ಮೆನ್ಷನ್ ಮಾಡಿರ್ತೀವಿ. ಈ ವಿಡಿಯೋ Kannada ನೋಡಿ ಸಿಕ್ಬಿಡುತ್ತೆ. ಬನ್ನಿ ವೀಕ್ಷಕರೇ, ಈ ಗಾಡಿ ಬಗ್ಗೆ ಡೀಟೇಲ್ಸ್ ಗಾಡಿ ಓನರ್ ಮೊಬೈಲ್ ನಂಬರ್ಗೆ ಫೋನ್ ಮಾಡ್ಬಿಟ್ಟು ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳ್ಕೊಳ್ಳೋಣ.
ಸರ್ ನಮಸ್ಕಾರ, Maruti Suzuki Swift car photos ಅಲ್ಲಿ ವಾಟ್ಸಪ್ ಮಾಡಲ್ಲ, ಸೇಲ್ಗಿದೆ ಗಾಡಿ?
ಹೌದು ಸರ್.
ಸರ್, ಮಾಡಲ್ ಎಷ್ಟು ಗಾಡಿದು?
Fifteen manufacture, sixteen register.
Sir, ಎಷ್ಟು ಓನರ್ ಗಾಡಿ?
ಮೂರನೇ ಓನರ್.
ಸರ್, ಎಷ್ಟು ಕಿಲೋಮೀಟರ್ ರನ್ ಆಗಿದೆ?
ಅದು ಎರಡು ಲಕ್ಷ ಆಗಿದೆ.
ಸರ್, ಟೈರಲ್ಲಿ ಎಸ್ಪೆಂಟ್ ಇದೆ?
ಹಾಂ, ಇದೆ ಸರ್, ಫಿಫ್ಟಿ ಪರ್ಸೆಂಟ್ ಇದೆ.
ಸರ್, ಕಂಡೀಷನ್ ಹೆಂಗಿದೆ ಗಾಡಿದು?
ಗಾಡಿ ಗುಡ್ ಗುಡ್ ಕಂಡೀಷನ್ ಇದೆ.
ಸರ್, ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಎಲ್ಲ ರನ್ನಿಂಗ್ ಇದೆ ಸರ್.
ಸರ್, ಲೋನ್ ಇದೆ ಗಾಡಿ ಮೇಲೆ?
ಹಾಂ, ಲೋನ್ ಇದೆ. ಲೋನ್ ನಾಲ್ಕು ಲಕ್ಷ ಚಿಲ್ಲರೆ ಲೋನ್ ಇದೆ.
ಸರ್, ಕ್ಲಿಯರ್ ಮಾಡ್ತಾರೆ, ಕಟ್ಟಿ ಕೊಡ್ತಾರೆ ಲೋನು?
ಕ್ಲಿಯರ್ ಆದರೆ ಕ್ಲಿಯರ್ ಕೊಡ್ತೀವಿ, ಕಂಟಿನ್ಯೂ ಆದರೆ ಕಂಟಿನ್ಯೂ.
ಸರ್, ಗಾಡಿ ಎಲ್ಲ ತಗಲಿಬಿಟ್ಟು ಡೆಂಟು, ಕ್ರಾಚು, ರೀಪೇಂಟ್ ಏನ್ ಆಗಿದೆಯಾ?
ಏನಿಲ್ಲ.
ಸರ್, ಗಾಡಿಯಲ್ಲಿ ಎಕ್ಸ್ಟ್ರಾ ಫಿಟ್ಟಿಂಗ್ ಏನನ್ನ ಮಾಡಿಸಿದ್ದೀರಾ?
ಹಾಂ, ಎಕ್ಸ್ಟ್ರಾ ಫಿಟ್ಟಿಂಗು ಸ್ಪೀಕರ್ ಮತ್ತು ಆ್ಯಂಡ್ರಾಯ್ಡ್ ಸಿಸ್ಟಮ್ ಇತ್ತು.
ಸರ್, ಅದು ಎಕ್ಸ್ಟ್ರಾ ಫಿಟ್ಟಿಂಗ್ ಬಿಚ್ಕೊಳ್ಳೋದು ಹಂಗೆ ಕೊಡೋದಿಲ್ಲ ಆಸ್ it is?
ಇಲ್ಲ ಇಲ್ಲ, ಹಾಗೆ ಕೊಡೋದು.
ಸರ್, ಗಾಡಿ ಎಲ್ಲ ಸಿಗ್ನಲ್ ಜಂಪ್ ಮತ್ತು ಬೇರೆ ಏನೋ ಕೇಸ್ ಇದೆ ಗಾಡಿ ಮೇಲೆ?
ಇಲ್ಲ ಇಲ್ಲ, ಆ ಥರ ಏನೋ ಇದ್ದರೆ ಕ್ಲಿಯರ್ ಮಾಡ್ಕೊಡ್ತೀವಿ.
ಸರ್, ಎಲ್ಲಿ ಗಾಡಿ ಲೊಕೇಶನು?
ಗಾಡಿ ಲೊಕೇಶನು ಇದು Haveri ಜಿಲ್ಲೆ, Haveri, ಸವಣೂರು ಊರು ಅಂತ.
Haveri ಜಿಲ್ಲೆ ಸವಣೂರು ತಾಲೂ ತಾಲೂಕಾ?
ಹಾಂ, ತಾಲೂಕು.
ಸರ್, ನೀವು ಓನರಾ ಡೀಲರ್ ಸರ್ ಮಾತಾಡೋದು?
Owner, owner.
Sir, ಹೆಸರು ಗಾಡಿ ನೀವೇ ಮಾಡಿಸ್ಕೊಡ್ತಾರೆ, ಗಾಡಿ ತೊಗೊಂಡ್ರೆ ಮಾಡಿಸ್ಬೇಕು ಟ್ರಾನ್ಸ್ಫರು?
ನಾವು ಸಿ ಸಿ ತಿಕ್ ತೆಗ್ದು ಕೊಡ್ತೀವಿ.
ಅವರು ಮಾಡಿಸ್ಕೋಬೇಕಾ?
ಹಾಂ.
ಸರ್, ಈಗ ಲೋನ್ ಕಂಟಿನ್ಯೂ ತೊಗೊಂಡ್ರೆ ನಿಮಗೆ ಕ್ಯಾಶ್ ಎಷ್ಟು ಕೊಡ್ಬೇಕು ಗಾಡಿ ತೊಗೊಂಡರು?
ಒಂದು ಐವತ್ತು ಸಾವಿರ.
ಐವತ್ತು ಸಾವಿರ ಕೊಟ್ಟರೆ ಮಿಕ್ಕಿ ಲೋನ್ ಕಂಟಿನ್ಯೂ ಬಿಡ್ತೀರಾ?
ಹಾಂ, ಹೌದು.
ಈಗ ಫುಲ್ ಲೋನ್ ಕ್ಲೋಸ್ ಮಾಡಿ ಮತ್ತೆ ಎಚ್ ಪಿ ಕ್ಯಾನ್ಸಲ್ ಮಾಡಿ ಸಿ ಸಿ ಕೊಡೋಕಂದ್ರೆ ಏನಿದೆ ಗಾಡಿ ರೇಟು?
ಹಾಂ, ಐದು ನಾಲ್ಕು ಇಪ್ಪತ್ತು ಆದರೆ ಕೊಡ್ತೀವಿ ಸರ್. ನಾಲ್ಕು ಇಪ್ಪತ್ತು.
ನಾಲ್ಕು ಇಪ್ಪತ್ತಾರು ಫುಲ್ ಲೋನ್ ಕ್ಲೋಸ್ ಆಗುತ್ತೆ.
ಹಾಂ.
ಸರ್, ಈಗ ಲೋನ್ ಕಂಟಿನ್ಯೂ ತೊಗೊಂಡ್ರೆ ನಾವು ನಿಮಗೆ ಫೈನಲ್ಗೆ ಎಷ್ಟು ಕೊಡ್ಬೇಕು ನಿಮಗೆ ಕ್ಯಾಶು?
ನೋಡಿ, ಇಪ್ಪತ್ತು ಐ ಮೂವತ್ತು ಸಾವಿರ ರೂಪಾಯಿ ಆಗುತ್ತೆ ಸರ್.
ಒಂದು ಮೂವತ್ತು ಸಾವಿರ ರೂಪಾಯಿ ಕೊಟ್ಟರೆ ಬಿಟ್ಬಿಡ್ತೀರಾ?
ಹಾಂ.
ಅದು ರೀ ಲೋನ್ ಹಾಕ್ಸಿದ್ರೆ ಸರ್, ಮುಂಚೆ ಸ್ಟಾರ್ಟಿಂಗಿಂದ ಲೋನ್ ಇತ್ತು ಗಾಡಿ ಮೇಲೆ?
ಮುಂಚೆ ಸ್ಟಾರ್ಟಿಂಗಿಂದ ಲೋನ್, ನಾವು ತಗೊಳ್ಳುವಾಗಲೇ ಲೋನ್ ಮಾಡಿದ್ದು.
ಈಗ ನೀವು ಹೊಸ ಗಾಡಿ ತೊಗೋಬೇಕಾದ್ರೆ ಲೋನ್ ಮಾಡಿಸಿದ್ದು?
ಹಾಂ.
ಸರ್, ಈಗ ಮೂವತ್ತು ಸಾವಿರ ಕೊಟ್ಟರೆ ಲೋನ್ ಕಂಟಿನ್ಯೂ ಬಿಡ್ತೀರಲ್ಲ ಗಾಡಿನ?
ಹೌದು ಸರ್, ಹೌದು.
ಮೂವತ್ತು ಸಾವಿರ ಕೊಟ್ಟರೆ ಬಿಡ್ತೀರಾ, ಇನ್ನೂ ಕಡಿಮೆ ಆಗುತ್ತಾ?
ಇಲ್ಲ, ಕೊಡ್ತೀವಿ ಕೊಡ್ತೀವಿ.
ಇಪ್ಪತ್ತು ಸಾವಿರ ಕೊಟ್ಟರೆ ಬಿಡ್ತೀರಾ?
ಕಡಿಮೆ ನೋಡುವ, ಬಂದು ಮಾತಾಡಿದ್ರೆ ಏನಾರು ಕಮ್ಮಿ ಮಾಡಿಕೊಡುವ.
ಹೌದ್ರಾ?
ಹಾಂ.
ಅಲ್ಲಿ ಇಪ್ಪತ್ತು ಸಾವಿರ ಕೊಟ್ಟರೆ ಬಿಡ್ತೀರಾ, ಮೂವತ್ತು ಸಾವಿರ ಕೊಟ್ಟರೆ ಬಿಡ್ತೀರಾ ಲೋನ್ ಕಂಟಿನ್ಯೂ?
ಮೂವತ್ತು ಇಪ್ಪತ್ತೈದು ಇದ್ದರೆ ಕೊಡ್ತೀವಿ ಸರ್.
ಇಪ್ಪತ್ತೈದು ಸಾವಿರ ಕೊಟ್ಟರೆ ಈಗ ಮಿಕ್ಕಿದ ಲೋನ್ ಕಂಟಿನ್ಯೂ ಬಿಡ್ತೀರಾ?
ಹಾಂ ಹಾಂ.
ಸರ್, ಇಂಜಿನ್ ಕಂಡೀಷನ್ ಹೆಂಗಿದೆ? ಮತ್ತೆ ಇಂಜಿನ್ ಎಲ್ಲ ಕೆಲಸ ಏನಿದೆಯಾ?
ಎಲ್ಲ ಗುಡ್ ಕಂಡೀಷನ್ ಇದೆ.
ಓಕೆ ಸರ್, ವಿಡಿಯೋ ಸಬ್ಮಿಟ್ ಮಾಡ್ತೀವಿ. ನಮ್ಮ ಒಂದು N B N Kannada YouTube channel ಹುಡ್ಕೊಂಬಂದು ನಿಮ್ಮ ಗಾಡಿ ಯಾರನ್ನ ತೊಗೊಂಡ್ರೆ ಸ್ವಲ್ಪ ಆದಷ್ಟು ನೆಗೋಸಿಯೇಟ್ ಮಾಡಿ ಕೊಡಿರಿ.
Okay okay.
Okay, thank you sir.
Okay.
Sir, ಇದು ಫಸ್ಟ್ ನಿಮ್ಮ ಗಾಡಿದ ವಿಡಿಯೋ ನಮ್ಮ ಒಂದು N B N Kannada YouTube channel video post ಆಗುತ್ತೆ. ನಮ್ಮ ಒಂದು N B N Kannada YouTube channel ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದ ಬೆಲ್ಲ ನಾಲ್ಕು ಸಬ್ ಮಾಡಿಕೊಳ್ಳಿ. ನಾವು ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮ್ಮ ಮೊಬೈಲ್ ನೋಟಿಫಿಕೇಶನ್ ಬರುತ್ತೆ, ನಿಮ್ಮ ಗಾಡಿ ವಿಡಿಯೋ ನೀವು ನೋಡ್ಬೋದು.
Okay okay okay.
Okay, thank you sir.
ನಮಸ್ಕಾರ ಕರ್ನಾಟಕ. ತುಂಬಾ ಜನ ನಮಗೆ ಫೋನ್ ಮಾಡಿಬಿಟ್ಟು, ಸರ್, ನಮ್ಮ ಗಾಡಿ ಸೇಲ್ಗಿದೆ, ಮನೆ ಸೇಲ್ಗಿದೆ, ಪ್ರಾಪರ್ಟಿ ಸೇಲ್ ಮಾಡ್ಕೊಡ್ಬೇಕು, ಹಾಗೆ ಪ್ರಮೋಷನ್ ವಿಡಿಯೋ ಮಾಡ್ಕೊಡ್ಬೇಕು ಅಂತ ತುಂಬಾ ಜನ ಫೋನ್ ಮಾಡಿ ಕೇಳ್ತೀರಾ. ಆ ರೀತಿ ಫೋನ್ ಮಾಡಿ ಕೇಳೋ ಅವಶ್ಯಕತೆ ಇಲ್ಲ. ನೀವೇ ಡೈರೆಕ್ಟ್ ಆಗಿ ನಮ್ಮ ಒಂದು WhatsApp number eight one five triple zero four triple one ಈ ನಂಬರ್ಗೆ ಅದರ ಫೋಟೋಸ್ ಹಾಗೆ ಡೀಟೇಲ್ಸ್ ಅನ್ನು ವಾಟ್ಸ್ಆಪ್ ಮಾಡಿದ್ರೆ ನಾವೇ ನಿಮಗೆ ವಾಪಸ್ ಫೋನ್ ಮಾಡಿಬಿಟ್ಟು ಸಂಪೂರ್ಣ ಮಾಹಿತಿ ತಿಳ್ಕೊಂಡ್ಬಿಟ್ಟು ನಮ್ಮ ಒಂದು N B N Kannada YouTube channel ಮುಖಾಂತರ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಮುಖಾಂತರ ವೀಕ್ಷಕರಿಗೆ ನೇರವಾಗಿ ತಲುಪಿಸುತ್ತೀವಿ. ಹಾಗೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಅಲ್ಲಿ ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಮುಂಚಿತವಾಗಿ ಗೂಗಲ್ ಪೇ, ಫೋನ್ ಪೇ ಮುಖಾಂತರ ಅಮೌಂಟ್ ಪೇ ಮಾಡಕ್ಕೆ ಹೋಗಬೇಡಿ. ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಅದಕ್ಕೆ ಸಂಪೂರ್ಣ ಜವಾಬ್ದಾರಿ ನೀವಾಗಿರ್ತೀರಾ. ಎಚ್ಚರಿಕೆ.